Agni, forever on fire.
ನಟಿ ranya rao ಅಕ್ರಮ ಚಿನ್ನ ಸಾಗಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವರಿಬ್ಬರ ನಿಗೂಢ ಪಾತ್ರ ಏನಾದರೂ ಬಯಲಾಗಿಬಿಡುತ್ತಾ ಇಲ್ಲಿ? ಇತ್ತೀಚೆಗೆ ಅನೇಕ ಸಚಿವರ ನಡುವೆ ಒಂದು ಮುಸುಕಿನ ಗುದ್ದಾಟ ಅಂತೂ ಇದ್ದೇ ಇತ್ತು. ಈ ಸಚಿವರ ಮುಸುಕಿನ ಗುದ್ದಾಟವೇ ಇಡೀ ಪ್ರಕರಣ ಆಚೆ ಬರಲಿಕ್ಕೆ ಕಾರಣವಾಯಿತಾ ಅಂತ ಹೇಳಿ, ಆಚೆ ಬಂದಿದ್ದು ತಪ್ಪು ಅಂತಲ್ಲ, ಆಚೆ ಬಂದಿದ್ದು ಒಳ್ಳೆಯದೇ ಆಯಿತು. ಈ ಥರ ಕೆ ಜಿಗಟ್ಟಲೆ ಚಿನ್ನನ ವಾರದಲ್ಲಿ ಎರಡೆರಡು ಸಲ ಈ ಥರ 14 kg 15 kg ಚಿನ್ನ ತರ್ತಾ ಇದ್ದರೆ ವಾರಕ್ಕೆ 2 ಸಲ ಹೋಗಿರೋದು, ಯಾರೂ ಹೋಗಲ್ವಲ್ಲ. ವರ್ಷಕ್ಕೆ 23 ಸಲ, 24 ಸಲ, 43 ಸಲ, 45 ಸಲ ಹೇಗೆ ಓಡಾಡೋಕ್ಕೆ ಸಾಧ್ಯ ವಿದೇಶಕ್ಕೆ? ಎಷ್ಟು ಹಣ ಇದ್ದರೆ ಸಾಧ್ಯವಾಗುತ್ತೆ? ಈ ಥರ ಓಡಾಡ್ತಾ ಇರಬೇಕಾದ್ರೆ ಸೊ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ಮೆಂಟ್ ಯಾರು ಮಾಡ್ತಾಯಿದ್ರು, ಲಾಭ ಯಾರು ಮಾಡ್ಕೊಳ್ತಾ ಇದ್ರು? ಸಚಿವರಿಬ್ಬರ ಮುಸುಕಿನ ಗುದ್ದಾಟದಲ್ಲಿ ಒಬ್ಬ ಸಚಿವರು ಇನ್ನೊಬ್ಬ ಸಚಿವರ ಮೇಲೆ ಮುಗಿಬಿದ್ದಿದ್ದಾರಾ ಈ ಒಂದು ವಿಚಾರದಲ್ಲಿ? ಅಥವಾ ಒಬ್ಬ ಸಚಿವರ ಒಂದು ಲೂಪ್ ಹೋಲ್, ಅವರ ಒಂದು ದೌರ್ಬಲ್ಯ ಇದೀಗ ಆಚೆ ಬರಲಿಕ್ಕೆ ಇನ್ನೊಬ್ಬ ಸಚಿವರು ಕಾರಣವಾದ್ರೆ ಗೊತ್ತಿಲ್ಲ ನಮಗೆ. ನಿಗೂಢ ಪಾತ್ರ ಅಂತ ಮಾತಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರಕ್ಕೆ ranya rao ಕೇಸೇ ಕಂಟಕ ಆಗಿಬಿಡ್ತಾ ಇಲ್ಲಿ. ಸಚಿವರ ಪಾತ್ರದ ಆರೋಪ ಪ್ರತಿಪಕ್ಷಗಳವರಂತೂ ಜೋರು ಜೋರಾಗಿ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ದೊಡ್ಡ ಮಟ್ಟದ ಮುಜುಗರ ಆಗ್ತಾ ಇದೆ. ಈಗಾಗಲೇ ಗೃಹ ಮಂತ್ರಿಗಳನ್ನು ಕೂಡ ತಮ್ಮ ಕೊಠಡಿಗೆ ಕರೆಸಿಕೊಂಡು CM siddaramaiah ಒಂದು ಸುತ್ತಿನ ಮಾತುಕತೆ ಕೂಡ ನಡೆಸಿದ್ದಾರೆ. ಏನೀ ಕಥೆ ಅಂತ ಹೇಳಿ ಇದೀಗ CBI ಕೂಡ ಎಂಟ್ರಿ ಕೊಡ್ತಾ ಇದೆ ranya rao ಕೇಸ್ಗೆ ಸಂಬಂಧಪಟ್ಟಂತೆ. ಏರ್ಪೋರ್ಟ್ಗಳಂತ ಬಂದಾಗ ಕೇಂದ್ರದ ಸುಪರ್ದಿಗೆ ಬರ್ತಕ್ಕಂಥ ವಿದ್ಯಮಾನ ಅದು. DRI already entry ಆಗಿ ಆಗಿದೆ. ರಾಜ್ಯ ಸರ್ಕಾರ CID ತನಿಖೆ ಕೂಡ ಒಂದು ಕಡೆ ಕೊಟ್ಟಿದೆ. ಇನ್ನು CBI ತನಿಖೆಯಿಂದ ಮಹತ್ವದ ವಿಚಾರಗಳು ಹೊರಬರಬಹುದು. ಕೆಲವು ರಾಜಕಾರಣಿಗಳಿಂದ ರನ್ಯಾಗೆ ದುಬಾರಿ ಗಿಫ್ಟ್ ಬಂದಿರುವಂಥ ಅನುಮಾನ ಕೂಡ ಇದೆ. CBI ತನಿಖೆಯಲ್ಲಿ ಗಿಫ್ಟ್ ಕೊಟ್ಟಂಥ ವ್ಯಕ್ತಿಗಳ ಹೆಸರು ಕೂಡ ಬಹಿರಂಗ ಆಗಬಹುದು ಅಂತ ಆತಂಕ ಶುರುವಾಗಿದೆ ಇಲ್ಲಿ. CBI ತನಿಖೆ ಬಗ್ಗೆ ಕೆಲವು ರಾಜಕಾರಣಿಗಳಲ್ಲಿ ನಡುಕ ಕೂಡ ಶುರುವಾಗಿದೆ.